Reshabsetty ಅಭಿನಯದ kanthara ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗಿದೆ. ಹಾಗಾಗಿ kanthara 1ಕ್ಕೆ ಪ್ರಪಂಚದಾದ್ಯಂತ ಬೇಡಿಕೆ ಬಂದಿದೆ. ಹಾಗಾಗಿ ಈಗಾಗಲೇ ಬಿಡುಗಡೆಗೆ ಮುನ್ನ ಹಲವು ರಾಜ್ಯಗಳು ಈ kanthara ಮೂವಿಯನ್ನು ಡಿಸ್ಟ್ರಿಬ್ಯೂಟ್ ಮಾಡಲು ತೆಗೆದುಕೊಂಡಿದೆ. ಆಂಧ್ರ ಪ್ರದೇಶಕ್ಕೆ 100 ಕೋಟಿಗೆ ಸೇಲ್ ಆಗಿದೆ ಅಂತ ಹೇಳಲಾಗ್ತಾ ಇದೆ kanthara 1. ಆನಂತರ ಸ್ಯಾಟಲೈಟ್ ಹಕ್ಕು ಅಮೆಜಾನ್ ಪ್ರೈಮು 125 ಕೋಟಿ ಕೊಟ್ಟು ಈ ಸಿನಿಮಾನ ತೆಗೆದುಕೊಂಡಿದೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಬಿಡುಗಡೆಗೆ ಮುನ್ನ ಆದಷ್ಟು ಜಾಸ್ತಿ ಪ್ರಾಫಿಟ್, ಅಂದರೆ ಒಂದಕ್ಕಿಂತ ಹೆಚ್ಚು ಡಬಲ್ ಪ್ರಾಫಿಟ್ ಬಂದಾಗಿದೆ. ಇನ್ನು ಬಿಡುಗಡೆಯ ನಂತರ cinema ಯಾವ ರೇಂಜಿಗೆ ಹೋಗಲಿದೆ ಅಂತ ಕಾದು ನೋಡಬೇಕಾಗಿದೆ. ಅಕ್ಟೋಬರ್ 2ಕ್ಕೆ ಪ್ರಪಂಚದಾದ್ಯಂತ kanthara 1 ಬಿಡುಗಡೆ ಆಗ್ತಾ ಇದೆ. ಈಗಾಗಲೇ ಅದರ ಹವಾ ಹೆಚ್ಚಾಗಿದೆ. hobale ಫಿಲ್ಮು ಈಗ ಉಳಿದಂತೆ ತಮಿಳು, ಮಲಯಾಳ ಹಾಗೆ Kannada ಕೂಡ, ಹಿಂದಿ ಎಲ್ಲ ಭಾಷೆಗೆ ಸೇಲ್ ಮಾಡಲು ಕಾಯ್ತಾ ಇದೆ. ಸದ್ಯದಲ್ಲೇ ಅದರ ಅನೌನ್ಸ್ ಕೂಡ ಆಗಲಿದೆ. ಹೀಗಾಗಿ kanthara ಮೊದಲ ಚಾಪ್ಟರ್ನ ಹವಾದಿಂದಾಗಿ kanthara 1 ಈಗ ದೊಡ್ಡ ಮಟ್ಟಿನಲ್ಲಿ ಗೆಲುವಿಗೆ ಕಾಯ್ತಾ ಇದೆ. ಏನೇನು ವಿಶೇಷತೆಗಳಿವೆ ಅಂತ ನಾವು ಅಕ್ಟೋಬರ್ 2ಕ್ಕೆ ಕಾಯಲೇಬೇಕು, ಎಲ್ಲರೂ ಕಾಯಬೇಕು. ಹೇಗಿದೆ ಅಂತ ಅವತ್ತು ಖಂಡಿತ ಗೊತ್ತಾಗುತ್ತೆ. ನೀವು ಕಾಯಿರಿ, ನಾವು ಕಾಯ್ತಾ ಇರ್ತೀವಿ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Thank you, bye bye.